ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. FMC presents movie preview with Kaka. FMCಯ ಕಾಕಾ ಜೊತೆ ಈ ವಾರದ ಸಿನಿಮಾಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಜನವರಿ 31 ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ನನ್ನ ಕೈಯಲ್ಲಿ ಒಂದು ವಿಶೇಷವಾದ ಮಗ್ ಕಾಣಿಸ್ತಾ ಇದೆ ಅಲ್ವಾ, ಅದರ ಮೇಲೆ ಬರೆದಿದ್ದಾರೆ ನೋಡಿ, ರಿಯಲ್ ಮರ್ಕೇರಾ ಅಂತ. ಯಾಕೆ ಈ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಈ ಕಾಫಿಯನ್ನು ಕುಡಿದಾಗ ತುಂಬ ಟೇಸ್ಟ್ ಅನ್ನಿಸ್ತು. ತುಂಬ ಚಳಿ ಬೇರೆ, ಎಲ್ಲ ವಾತಾವರಣದಲ್ಲಿ ಒಳ್ಳೊಳ್ಳೆಯ ಕಾಫಿ ನಮಗೆ ತುಂಬ ಇಷ್ಟ ಬರುತ್ತೆ. ಈಗ ಈ ರಿಯಲ್ ಮರ್ಕೇರಾ ಅವರು the taste of original ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಇವರ ಒಳ್ಳೆಯ ತೆಂಗಿನೆಣ್ಣೆ, ಶುದ್ಧವಾದಂಥ ಜೇನುತುಪ್ಪ, ಸ್ಪೈಸಸ್ಗಳು ಎಲ್ಲ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಆನ್ಲೈನ್ನಲ್ಲಿ ಲಭ್ಯವಿರುತ್ತೆ. ನೀವು ಕೂಡ ಅದನ್ನು ಖರೀದಿ ಮಾಡಬಹುದು. ನಮ್ಮ ಜೊತೆಗೆ ಅವರು ಅಸೋಸಿಯೇಟ್ ಆಗಿದ್ದಕ್ಕೆ ರಿಯಲ್ ಮರ್ಕೆರಾ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಈ ವಾರ ಕನ್ನಡ ಸಿನಿಮಾಗಳಿಗೆ ಒಂದು ದೊಡ್ಡ ಸುಗ್ಗಿ ಅಂತಲೇ ಅನ್ಬಹುದು. ಎರಡು ರೀತಿಯಲ್ಲಿ ಹೇಳ್ಬೋದು, ಇದು ಒಳ್ಳೆಯದು ಅಥವಾ ಕೆಟ್ಟದ್ದು, ಆ ಥರದ್ದು ಒಂದು ವಿಷಯದಲ್ಲಿ. ಏನಂದ್ರೆ 10 ಸಿನಿಮಾಗಳು ಕನ್ನಡದಲ್ಲಿ ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಹಿಂದಿನಲ್ಲಿ 1, Malayalam ಲ್ಲಿ 3, Telugu ನಲ್ಲಿ 2, ತಮಿಳಲ್ಲಿ 2, ಇಂಗ್ಲೀಷಲ್ಲಿ 2, ಒಟ್ಟು 20 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ನಾನು ಹೇಳಿದೆ ಒಳ್ಳೇದು ಆಗ್ಬೋದು ಅಥವಾ ಕೆಟ್ಟದ್ದು ಆಗ್ಬೋದು ಅಂತ. ಯಾಕೆ ಅಂದರೆ ಇಷ್ಟೆಲ್ಲ ಸಿನಿಮಾಗಳು ಒಂದೇ ಬಾರಿ ತೆರೆ ಕಂಡಾಗ ಥಿಯೇಟರ್ಗಳ ಲಭ್ಯ ತುಂಬ ಕಡಿಮೆ ಇರುತ್ತೆ. ಹೀಗಾಗಿ ಇದರ ಬಗ್ಗೆ ಹಳೆ ಎಪಿಸೋಡಲ್ಲಿ ಹೇಳಿದ್ದೆ, ಇವುಗಳನ್ನು ನಾವು ಸ್ಟ್ರೀಮ್ಲೈನ್ ಮಾಡಬೇಕು ಅಂತ ಹೇಳಿ. ಹೌದು, ಅದರ ಅಗತ್ಯತೆ ಇದೆ. ಬನ್ನಿ, ಒಂದೊಂದಾಗಿ ಯಾವ್ಯಾವ ಸಿನಿಮಾ ಅಂತ ನಾವು ನೋಡ್ತಾ ಹೋಗೋಣ. ಮೊಟ್ಟ ಮೊದಲನೆಯದಾಗಿ ಹೈನಾ ಅಂತ ಒಂದು ಸಿನಿಮಾ ನೋಡಿ. ನಾನು ಅದರ ಒಂದು ಪೋಸ್ಟರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಹೈನಾ ಅಂತ ಒಂದು ಸಿನಿಮಾ. ಏನಪ್ಪ ಇದು ಹೈನಾ? ಇದೊಂದು ಆಕ್ಷನ್ ಕ್ರೈಮ್, ದೇಶಭಕ್ತಿ ಬೇರೆ ಇದೆ ಇದರಲ್ಲಿ. ಏನಪ್ಪ ಇದರಲ್ಲಿ ಇದೆ ಅಂದರೆ, 3 ನಗರಗಳಲ್ಲಿಯ ಭಯೋತ್ಪಾದನೆಯ ಸಂಚನ್ನ ಎದುರಿಸಲಿಕ್ಕೆ ರಾಷ್ಟ್ರೀಯ ತನಿಖಾ ದಳ ಹೈನಾ, the deadly squad ಇದನ್ನ ನಿಯೋಜನೆ ಮಾಡಲಾಗತ್ತೆ. ಅದು ಸಂಚನ್ನ ವಿಫಲಗೊಳಿಸೋದ್ರಲ್ಲಿ ಹೇಗೆ ಕೆಲಸ ಮಾಡ್ತು ಅನ್ನೋದೇ ಈ ಸಿನಿಮಾದ ಜೀವಾಳ. ಗುಪ್ತಚರ, ಪೊಲೀಸ್ ಹಾಗೂ ರಕ್ಷಣಾ ಇಲಾಖೆ ಕೆಲಸಗಳ ಬಗ್ಗೆ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಜೊತೆಗೆ ಸಾಮಾಜಿಕ ಜಾಗೃತಿ, ದೇಶ ಪ್ರೇಮವನ್ನ ಸಾರುವ ಅಂಶಗಳು ಸಾಕಷ್ಟಿದಾವೆ.
ಈ ಎಲ್ಲ ವಿಷಯಗಳನ್ನ ಸುಮಾರು ದಿನಗಳಿಂದ ರಿಸರ್ಚ್ ಮಾಡಿ ಸಿನಿಮಾ ಮಾಡಿದ್ದೀವಿ ಅಂತಾರೆ ನಟ, ನಿರ್ದೇಶಕ, ನಿರ್ಮಾಪಕ ವೆಂಕಟ್ ಭಾರದ್ವಾಜ್. ಜೊತೆಗೆ ಅವರು ರಾಜ್ ಕಮಲ್ ಅವರೊಂದಿಗೆ ಸಿನಿಮಾ ನಿರ್ಮಾಣ ಕೂಡ ಮಾಡಿದ್ದಾರೆ. ಇತ್ತೀಚೆಗೆ ಸಂಸದ ತೇಜಸ್ವಿ ಸೂರ್ಯ ಈ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆ ಮಾಡಿದ್ರು. ಸಾಮಾನ್ಯವಾಗಿ ಸಂಸದರು ಚಿತ್ರದ ಟ್ರೈಲರ್ನ ಬಿಡುಗಡೆ ಮಾಡೋದು ಬಹಳ ಕಡಿಮೆ. ಬಹುಶಃ ದೇಶಭಕ್ತಿಯನ್ನು ಸಾರುವ ಒಂದು ಸಿನಿಮಾ ಅನ್ನೋದಕ್ಕೋಸ್ಕರ ಈ ಸಿನಿಮಾವನ್ನ ತೇಜಸ್ವಿ ಸೂರ್ಯ ಅವರು ಟ್ರೈಲರ್ ರಿಲೀಸ್ ಮಾಡಿದ್ರು ಅಂತ ನಾನು ಅನ್ಕೊಳ್ತೀನಿ. ಅವರು ಟ್ರೇಲರ್ನ ಬಿಡುಗಡೆ ಮಾಡಿ ಹೇಳಿದ್ದೇನು ಅಂದ್ರೆ, ಸಮಾಜದ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ಜನಕ್ಕೆ ಈ ವಿಚಾರಗಳನ್ನ ತಿಳಿಸ್ಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಸೋಷಿಯಲ್ ಮೆಸೇಜ್ ಇರುವಂತ ಈ ಸಿನಿಮಾ ಅಂತ ಅವರೇ ಹೇಳಿದ್ದಾರೆ. ಜನರಿಗೆ ಮನರಂಜನೆ ಜೊತೆ ಜೊತೆಗೆ ವಿಚಾರಗಳನ್ನ ಮುಟ್ಟಿಸುವಂತಹ ಒಳ್ಳೆಯ ಮಾಧ್ಯಮ ಈ ಸಿನಿಮಾ. ದೇಶದಲ್ಲಿಯ ಅಕ್ರಮ ನುಸುಳಿಕೆ, ಡ್ರಗ್ಸ್ ಈ ಥರ ಅನೇಕ ವಿಷಯಗಳ ಬಗ್ಗೆ ಈ ಸಿನಿಮಾ ಬೆಳಕು ಚೆಲ್ತದೆ ಅಂತಾರೆ ಚಿತ್ರತಂಡ. ಚಿತ್ರಕಥೆಯನ್ನ ಲಕ್ಷ್ಮಣ್ ಶಿವಶಂಕರ್ ಅವರು ಮಾಡಿದ್ದಾರೆ. ಸಂಗೀತವನ್ನ ಲವ್ವಿ ಪ್ರಣ್ ಮಹತಾ ಅನ್ನೋರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ನಿಶಾಂತ್ ನಾನಿ ಅವರು ಮಾಡಿದ್ದಾರೆ. ವೆಂಕಟ್ ಭಾರದ್ವಾಜ್, ಡಾಕ್ಟರ್ ರಾಜ್ ಕಮಲ್, ಹರ್ಷ ಅರುಣ್ ಕಲಾಲ್, ಲಕ್ಷ್ಮಣ್ ಶಿವಶಂಕರ್, ದಿಗಂತ್, ನಂದಕುಮಾರ್, ಪ್ರಭು, ನಿರಂಜನ್ ಮತ್ತು ಲಾರೆನ್ಸ್ ಸೇರಿದಂತೆ ಹಲವಾರು ತಾರೆಗಳು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇದಕ್ಕೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಮುಂದಿನ ಸಿನಿಮಾ ಅಂತ ಹೇಳೋದಾದ್ರೆ ಬೇಗೂರು ಕಾಲೋನಿ ಅಂತ ಒಂದು ಸಿನಿಮಾ. ನಿಮಗೆ ಈ ಪೋಸ್ಟರ್ನ ತೋರಿಸ್ತೇನೆ. ಇದರಲ್ಲಿ ಕಾಲೋನಿ ಅನ್ನೋದು ಮಾತ್ರ ಕಾಣಿಸುತ್ತೆ, ಬೇಗೂರು ಅನ್ನೋದನ್ನ ತುಂಬಾ ಚಿಕ್ಕದಾಗಿ ಬರೆದಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಏನೇನಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಬೆಂಗಳೂರು ಹುಟ್ಟೋ ಮೊದಲೇನೆ ಬೇಗೂರು ಹುಟ್ಟಿದ್ದು ಅನ್ನೋ ಡೈಲಾಗ್ನೊಂದಿಗೆ ಈ ಚಿತ್ರದ ಟೀಸರ್ ಶುರುವಾಗುತ್ತೆ. ಇದೇ ಭಾಗದ ಒಂದು ಕಾಲನಿ ಜನರ ನೋವು ನಲಿವಿನ ಕಥೆ. ಕಾಲನಿಗಾಗಿ ಹೋರಾಡುವ ಒಬ್ಬ ನಾಯಕ, ಅಲ್ಲೊಂದು ಸಂಸಾರ, ಅಲ್ಲಿ ಬಿಗಡಾಯಿಸುವಂತಹ ಒಂದು ಪರಿಸ್ಥಿತಿ, ಆಕ್ಷನ್, ಎಮೋಷನ್, ಪ್ರೀತಿ ಎಲ್ಲ ಕೂಡ ಈ ಚಿತ್ರದಲ್ಲಿದೆ. ಅದ್ಧೂರಿ ಮೇಕಿಂಗ್ ಕೂಡ ಹೌದು. ಜಬರ್ದಸ್ತ್ ಆಕ್ಷನ್ಗಳಿಂದ ಈ ಒಂದು ಸಿನಿಮಾ ಬೇಗೂರು ಕಾಲೋನಿ ಪ್ರೇಕ್ಷಕರ ಭರವಸೆ ಮೂಡಿಸ್ತದೆ ಅನ್ನುವಂಥ ಒಂದು ಭರವಸೆಯನ್ನ ಚಿತ್ರತಂಡ ಇಟ್ಕೊಂಡಿದೆ. ನಿರ್ದೇಶಕ ತರುಣ್ ಸುಧೀರ್ ಮತ್ತು ಶಾಸಕ ಸತೀಶ್ ರೆಡ್ಡಿ ಟೀಸರ್ ಅನಾವರಣ ಮಾಡಿದ್ರು. ಶ್ರೀಮಾ ಸಿನಿಮಾಸ್ ಬ್ಯಾನರ್ ಅಡಿ ಎಂ ಶ್ರೀನಿವಾಸ್ ಬಾಬು ಅವರು ಈ ಚಿತ್ರವನ್ನು ನಿರ್ಮಿಸಿದ್ದಾರೆ. ಫ್ಲೈಯಿಂಗ್ ಕಿಕ್ ಮಂಜು ಕಥೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ರಾಜೀವ್ ಚಿತ್ರದ ಲೀಡ್ ರೋಲ್ನಲ್ಲಿ ಅಬ್ಬರಿಸಿದ್ದಾರೆ. ಸಂಗೀತವನ್ನ ಅಭಿನಂದನ್ ಕಶ್ಯಪ್, ಹಾಡುಗಳು ಶಂಕರ್ ಮಹಾದೇವನ್, ವಿಜಯ್ ಪ್ರಕಾಶ್, ಆಂಥನಿ ದಾಸನ್ ಅವರಿದ್ದಾರೆ.
ಗೀತ ರಚನೆಯನ್ನ ವಿ ನಾಗೇಂದ್ರ ಪ್ರಸಾದ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣ ಕಾರ್ತಿಕ್ ಎಸ್, ಸಂಕಲನ ಸ್ಪೆಷಲ್ ಎಫೆಕ್ಟ್ ಅನ್ನ ಪ್ರಮೋದ್ ತಳವಾರ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಫ್ಲೈಯಿಂಗ್ ಕಿಂಗ್ ಮಂಜು, ರಾಜೀವ್ ಹನು, ಪೋಸಾನಿ ಕೃಷ್ಣ ಮುರಳಿ, ಪಲ್ಲವಿ ಪರ್ವಾ, ಕೀರ್ತಿ ಭಂಡಾರಿ, ಬಾಲ್ ರಾಜವಾಡಿ ಅವರು ಈ ಚಿತ್ರದಲ್ಲಿದ್ದಾರೆ. ಈ ಚಿತ್ರಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನು ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ಕಾಡು ಮಳೆ ಅನ್ನುವಂಥ ಒಂದು ಸಿನಿಮಾ. ಈ ಪೋಸ್ಟರ್ನ ನೋಡಿ, ಏನಪ್ಪ ಇದು ಕತ್ಲು ಕತ್ಲಾಗಿ ಕಾಣಿಸ್ತಾ ಇದೆ ಅನ್ಕೋಬಹುದು. ಕಾಡು ಅಂದ್ರೆ ಹಾಗೆ ಅಲ್ವಾ, ಸೂರ್ಯನ ಬೆಳಕು ಬೀಳೋದೇ ಕಷ್ಟ. ಹೀಗಾಗಿ ಈ ಒಂದು ಕಾಡು ಮಳೆ ಸಿನಿಮಾ ಜನವರಿ 31ಕ್ಕೆ ತೆರೆ ಕಾಣ್ತಾ ಇದೆ. ಏನಪ್ಪ ಈ ಸಿನಿಮಾ ಅಂದ್ರೆ, ನೀವು ಸಮಯನೇ ಇರದೇ ಇದ್ದ ಜಾಗದ ಬಗ್ಗೆ ಕೇಳಿದ್ದೀರಾ? ಅಂದ್ರೆ ಟೈಮೇ ಇರಲ್ಲ ಆ ಜಾಗ ಅಂತ, ಅಂಥದ್ದೊಂದು ಜಾಗ ಇದೆಯಾ? Yes, this is a brain scamming place ಅಂತಾರೆ ಈ ಟ್ರೈಲರ್. ಅಂತಹ ಒಂದು ನಿಗೂಢವನ್ನ ಅನಾವರಣಗೊಳಿಸುತ್ತದೆ ಈ ಒಂದು ಸಿನಿಮಾ. ಪ್ರಕೃತಿಯಲ್ಲಿ ಅದೆಷ್ಟೋ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ. ಅದರಲ್ಲಿ ಒಂದು ಪ್ರಶ್ನೆ ಈ ಕಾಡು ಮಳೆ. ಈ ಭೂಮಿ ಮೇಲೆ ಖಂಡಗಳು, ಸಮುದ್ರಗಳು, ಸ್ವರಗಳು, ವಾರ ಎಲ್ಲನೂ ಎಳೆ ಎಳೆ. ಅದನ್ನೇ ಆಧಾರವಾಗಿ ಈ ಒಂದು ಬ್ರೈನ್ ಸ್ಕ್ಯಾಮಿಂಗ್ ಅನ್ನುವಂತಹ ಶೀರ್ಷಿಕೆಯನ್ನು, ಉಪಶೀರ್ಷಿಕೆಯನ್ನು ಇಟ್ಕೊಂಡು ಕಾಡು ಮಳೆ ಅನ್ನೋ ಸಿನಿಮಾವನ್ನು ಮಾಡಿದ್ದಾರೆ. ಕಾಡು ಅಂದ್ರೆ ಭ್ರಮೆ, ಮಳೆ ಅಂದ್ರೆ ರಿಯಾಲಿಟಿ. ಭ್ರಮೆ ಮತ್ತು ಈ ರಿಯಾಲಿಟಿ ಅಂದ್ರೆ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದ ಸ್ಥಿತಿಯೇ ಈ ಬ್ರೈನ್ ಸ್ಕ್ಯಾಮಿಂಗ್ ಅಂತಾರೆ ನಿರ್ದೇಶಕರು. ಹಾಲಿವುಡ್ಗೆ ಗುನ್ನ ಕೊಡೋ ಹಾಗಿದೆ ಅಂತಾರೆ ಟ್ರೈಲರ್ ನೋಡಿದ ವೀಕ್ಷಕರೊಬ್ಬರು. ಬಹುತೇಕ ಹೊಸಬರಿಂದ ಕೂಡಿರುವಂತಹ ಈ ಚಿತ್ರವನ್ನ ಕಾಸ್ಮೋಸ್ ಮೂವಿ ಬ್ಯಾನರ್ ಅಡಿಯಲ್ಲಿ DS Manjunath ನಿರ್ಮಿಸಿದ್ದು, ಸಮರ್ಥ ಅವರು ನಿರ್ದೇಶನ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ರಾಜು NM, ಸಂಕಲನವನ್ನ ದೀಪೇಶ್ ಎನ್ ಆಚಾರ್ಯ, ಗೀತರಚನೆ ಹಾಗೂ ಸಂಭಾಷಣೆ ಕಾರ್ತಿಕ್ ಭಟ್, ಸಂಗೀತವನ್ನ ಜೈಜು ಪಾಪಸ್. ತಾರಾಗಣದಲ್ಲಿ ಹರ್ಷನ್, ಸಂಗೀತ, ಗಿಲ್ಲಿ ಮಂಜು, ಕಾರ್ತಿಕ್ ಭಟ್ ಹಾಗೂ ವಿಜಯಲಕ್ಷ್ಮಿಯವರಿದ್ದಾರೆ. ಇನ್ನ ಮುಂದಿನ ಸಿನಿಮಾದ ಬಗ್ಗೆ ನಾವು ಹೋಗೋದು ಅಂತಾದ್ರೆ, ಇದೊಂದು ಅರ್ಧ ಪುಟದ ಆ್ಯಡ್ ಅನ್ನು ಅವರು ಕೊಟ್ಟಿದ್ದಾರೆ. ಗಣ ಅಂತ ಇದರ ಹೆಸರು. ಈ ಒಂದು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಆಕ್ಷನ್, thriller ಮತ್ತು ಸೈಂಟಿಫಿಕ್ ಫಿಕ್ಷನ್ ಇರುವಂತಹ ಒಂದು ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ವೈಜ್ಞಾನಿಕ ದೃಷ್ಟಿಕೋನವನ್ನು ಹೊಂದಿರುವಂತಹ ಈ ಕಮರ್ಷಿಯಲ್ ಸಿನಿಮಾ 2021ರ Telugu ಚಲನಚಿತ್ರ ಪ್ಲೇಬ್ಯಾಕ್ನ ಅಧಿಕೃತ ರೀಮೇಕ್ ಈ ಗಣ ಅಂತಾನೂ ಹೇಳಲಾಗ್ತಾ ಇದೆ.
ದೂರವಾಣಿ ಕರೆಗಳು ಈ ಸಿನಿಮಾದಲ್ಲಿ ಬಹಳ ಮುಖ್ಯ ಪಾತ್ರವನ್ನ ವಹಿಸ್ತಾ ಇದ್ದಾವೆ. ಹೇಗೆ ಅಂತೀರಾ? ಸಿಂಪಲ್ ಆಗಿ ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ. ದೂರವಾಣಿ ಎಷ್ಟು ಮಹತ್ವವನ್ನು ವಹಿಸಿದೆ ಇದರಲ್ಲಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಪಾರ್ಥಸಾರಥಿ ಸೊಪ್ಪ ಅವರು ನಿರ್ಮಿಸಿದ, ಹರಿಪ್ರಸಾದ್ ಜಕ್ಕ ಅವರು ಕಥೆ ಬರೆದು ನಿರ್ದೇಶಿಸಿದ ಚೊಚ್ಚಲ ಸಿನಿಮಾ ಆಕ್ಷನ್ ಪ್ಯಾಕ್ಡ್ ಎಂಟರ್ಟೈನರ್ ಆಗಿದ್ದು, ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅವರು ಯಶಾಶ್ ಶಿವಕುಮಾರ್ ಅವರೊಂದಿಗೆ ಜೋಡಿಯಾಗಿದ್ದಾರೆ. ವೇದಿಕಾ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಪ್ರಜ್ವಲ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ಚಿತ್ರದ ಟೀಸರ್ ಬಿಡುಗಡೆಯಾಗಿದ್ದು ಮತ್ತೊಂದು ವಿಶೇಷ. ಸಂಗೀತವನ್ನ ಅನೂಪ್ ಸೀಲಾನ್, ಸಹ ನಿರ್ಮಾಪಕರು ಚಿಕ್ಕಬಳ್ಳಾಪುರ ಶ್ರೀನಿವಾಸ್, ಛಾಯಾಗ್ರಹಣ ಜೈ ಆನಂದ್, ಸಂಕಲನವನ್ನ ಹರೀಶ್ ಕೊಮ್ಮೆ. ತಾರಾಗಣದಲ್ಲಿ ಪ್ರಜ್ವಲ್ ದೇವರಾಜ್, ಯಶಾ ಶಿವಕುಮಾರ್, ವೇದಿಕಾ, ಸಂಪತ್ ರಾಜ್, ರವಿ ಕಾಳೆ, ಶಿವರಾಜ್ ಕೆಆರ್ ಪೇಟೆ, ಕೃಷಿ ತಪ್ಪಂಡ, ವಿಶಾಲ್ ಹೆಗಡೆ ಅವರಿದ್ದಾರೆ. ಇಷ್ಟೆಲ್ಲ ಸಿನಿಮಾ ಈ ಒಂದು ಜನವರಿ 31ಕ್ಕೆ ತೆರೆ ಕಾಣ್ತಾ ಇದೆ. ಇನ್ನು ಮುಂದಿನ ಸಿನಿಮಾಗೆ ನಾವು ಹೋಗೋದಾದ್ರೆ ಅದರ ಪೋಸ್ಟರ್ನ ಒಮ್ಮೆ ನಿಮಗೆ ತೋರಿಸ್ಬಿಡ್ತೀನಿ. ಪಾರು ಪಾರ್ವತಿ ಅಂತ ಈ ಸಿನಿಮಾದ ಹೆಸರು. ಏನು ಈ ಸಿನಿಮಾನ ನಾವು ಯಾಕೆ ನೋಡಬೇಕು ಅಂತಾದ್ರೆ, ಇಬ್ಬರು ಅಪರಿಚಿತರು ಬೆಂಗಳೂರಿನಿಂದ ಉತ್ತರಾಖಂಡಕ್ಕೆ ಪ್ರಯಾಣ ಮಾಡ್ತಾರೆ. ಪ್ರವಾಸದುದ್ದಕ್ಕೂ ಎದುರಾದ ಘಟನೆಗಳು ಮತ್ತು ಸಾಹಸ, ಆತ್ಮಾವಲೋಕನದ ಹೃದಯ ಸ್ಪರ್ಶಿಯ ಕಥೆ ಈ ಸಿನಿಮಾದ ಜೀವಾಳ. ಈ ಸಿನಿಮಾ ಮೂರು ಮುಖ್ಯ ಪಾತ್ರಗಳ ಸುತ್ತ ಸಾಗ್ತಾ ಹೋಗುತ್ತೆ. 9 ಭಾವಪೂರ್ಣ ಹಾಡುಗಳನ್ನು ಹೊಂದಿರುವ ಈ ಸಿನಿಮಾ ಬೆಂಗಳೂರು, ಗೋವಾ, ಮಹಾರಾಷ್ಟ್ರ, ರಾಜಸ್ಥಾನ ಹಾಗೂ ಉತ್ತರಾಖಂಡದಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ಮೂರು ಮುಖ್ಯ ಪಾತ್ರಗಳ ಸುತ್ತ ಸಿನಿಮಾ ಕತೆ ಸಾಗ್ತಾ ಹೋಗುತ್ತೆ. ಬಿಗ್ ಬಾಸ್ ಖ್ಯಾತಿಯ ದೀಪಿಕಾ ದಾಸ್ ಮದುವೆಯ ನಂತರ ಈ ಹೊಸ ಸಿನಿಮಾ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. 1836 ಬ್ಯಾನರ್ ನಡಿಯಲ್ಲಿ ನಿರ್ಮಾಣವಾದ ಪ್ರಪ್ರಥಮ ಸಿನಿಮಾಗೆ PB Premnath ನಿರ್ಮಾಪಕರು ಹಾಗೂ ರೋಹಿತ್ ಕೀರ್ತಿ ನಿರ್ದೇಶನ ಮಾಡಿದ್ದಾರೆ. ನಾನು ಮೂಲತಃ IT ಉದ್ಯೋಗಿ. ನಾನು ಚಿಕ್ಕ ವಯಸ್ಸಿನಿಂದಲೂ ಚಲನಚಿತ್ರಗಳನ್ನು ನೋಡ್ತಾ ಇದ್ದೆ ಮತ್ತು ಚಲನಚಿತ್ರಗಳನ್ನು ನಿರ್ಮಿಸುವ ಕನಸು ಹೊಂದಿದ್ದೆ. ಈಗ ಇದು ಈಡೇರಿದೆ ಅಂತ ನಿರ್ದೇಶಕರು ಈ ಒಂದು ಸಿನಿಮಾದ ಕಥೆಯನ್ನ ತುಂಬಾ ಚೆನ್ನಾಗಿ ಬಿಂಬಿಸಿದ್ದಾರೆ ಅಂತಾರೆ ಈ ಚಿತ್ರದ ನಿರ್ಮಾಪಕರು. ಕಥೆಯನ್ನ ರೋಹಿತ್ ಕೀರ್ತಿ ಹಾಗೂ ಕ್ಲಿಂಗ್ ಜಾನ್ಸನ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣ ಅಬಿನ್ ರಾಜೇಶ್, ಸಂಗೀತ A Hari, composer CK Kumar, ಗೀತರಚನೆ Nagarjuna Sharma, action director Chetan D'Souza, art director Raghu Mysore. ತಾರಾಗಣದಲ್ಲಿ ದೀಪಿಕಾ ದಾಸ್, ಪೂನಂ sir Nayak, Anthony mark ಹಾಗೂ ಫವಾಸ್ ಅಶ್ರಫ್ ಅವರಿದ್ದಾರೆ. ಈ ಚಿತ್ರಕ್ಕೂ ಕೂಡ FMC ವತಿಯಿಂದ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ.
ಇನ್ನು ಮುಂದಿನ ಸಿನಿಮಾ ವಿಶೇಷವಾದಂತಹ ಒಂದು ಹೆಸರನ್ನ ಇಟ್ಕೊಂಡು ಬರ್ತಾ ಇದೆ ನೋಡಿ. ನೋಡಿದವರು ಏನಂತಾರೆ ಅಂತ. ಸಾಮಾನ್ಯವಾಗಿ ನಾವು ಎಲ್ಲರೂ ಹೇಳಬೇಕಾದ್ರೆ ಯಾವುದೋ ಒಂದು ತಪ್ಪು ಕೆಲಸ ಮಾಡಬೇಕಾದ್ರೆ ಏನು ಹೀಗೆ ಮಾಡ್ತಾ ಇದೆಯಾ, ನೋಡಿದವ್ರು ಏನಂತಾರೆ ಅಂತ, ಅದನ್ನೇ ಇಟ್ಕೊಂಡು ಒಂದು ಸಿನಿಮಾ ಕೂಡ ಮಾಡಿದ್ದಾರೆ. ಏನಪ್ಪಾ ಇದು? ಇದೊಂದು ರೊಮ್ಯಾಂಟಿಕ್ ಸಿನಿಮಾ. ತನ್ನ ಮನೆಯನ್ನೇ ತೊರೆದು ತನ್ನನ್ನು ಹುಡುಕುವ ಅನ್ವೇಷಣೆಯಲ್ಲಿ ತೊಡಗಿದ ಒಬ್ಬ ಅಸ್ತಿತ್ವವಾದಿ ಸುತ್ತ ಹೆಣೆದಂತಹ ಒಂದು ಕಥೆ. ಮಿಡ್ಲ್ ಕ್ಲಾಸ್ ಮಂದಿ ಎಲ್ಲ ನೋಡಿದವ್ರು ಏನಂತಾರೆ ಅನ್ನೋ ಡೈಲಾಗ್ ಕೇಳಿ ಬೆಳೆದವರೇ ಆಗಿದ್ದಾರೆ. ಟ್ರೈಲರ್ ರಿಲೀಸ್ ಸಮಯದಲ್ಲಿ ಹಿರಿಯ ನಟ ಸಾಧು ಕೋಕಿಲ್, ಹಿರಿಯ ಪತ್ರಕರ್ತ ಜೋಗಿ ಮತ್ತಿತರರು ಉಪಸ್ಥಿತರಿದ್ದರು. ಸಾಧು ಕೋಕಿಲ ಅವರು ಸಿನಿಮಾದ ಟ್ರೈಲರ್ ನೋಡಿ ಎಮೋಷನ್ ಆಗಿದೆ, ತಾಯಿಗಿಂತ ಪ್ರಪಂಚದಲ್ಲಿ ದೊಡ್ಡದೇನಿಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಅದ್ಭುತ ಕೆಲಸ ಮಾಡಿದ್ದಾರೆ, ಇದು ಕ್ರಿಯೇಟಿವ್ ಜಾನರ್ ಸಿನಿಮಾ, ಇಂತಹ ಸಿನಿಮಾಗಳಿಗೆ ಪ್ರೋತ್ಸಾಹ ಸಿಗಬೇಕು ಅಂತ ಹೇಳಿದ್ದಾರೆ. ಹಿರಿಯ ಪತ್ರಕರ್ತರಾದ ಜೋಗಿ ಮಾತನಾಡಿ, ಈ ಸಿನಿಮಾ ಟೈಟಲ್ಲು ನಾವು ನಮಗೋಸ್ಕರ ಬದುಕ್ತಾ ಇದ್ದೀವೋ ಇಲ್ಲ ಇನ್ಯಾರಿಗೋ ಅಂತ ಹೇಳೋ ಅಂತಿದೆ. ಯಾರು ಏನಾದರೂ ಹೇಳಲಿ, ನನ್ನ ಲೈಫ್ ನಂದು, ನಾನು ಬದುಕ್ತೇನೆ ಅಂತ ಹೇಳಿಕೊಟ್ಟದ್ದು ಟೆಕ್ನಾಲಜಿ. ಈ ಕಥೆಯಲ್ಲಿ ಹಳ್ಳಿ, ಬಾಲ್ಯ, ಸಿಟಿ ಎಲ್ಲರ ಜೀವನ ಇದೆ ಅಂತ ಹೇಳಿದ್ದಾರೆ. ಈ ಸಿನಿಮಾವನ್ನ ಕುಲ್ದೀಪ್ ಕಾರ್ಯಪ್ಪ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಚಿತ್ರದಲ್ಲಿ ನವೀನ್ ಶಂಕರ್ ನಾಯಕನಾಗಿ ಹಾಗೂ ಅಪೂರ್ವ ಭಾರದ್ವಾಜ್ ನಾಯಕಿಯಾಗಿ ನಟಿಸಿದ್ದಾರೆ. ಖ್ಯಾತ ಲೇಖಕ ಹಾಗೂ ಸಾಹಿತಿ ಜಯಂತ್ ಕಾಯ್ಕಿಣಿ ಅವರ ಎರಡು ಹಾಡುಗಳಿಗೆ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ಸಾಧು ಕೋಕಿಲ, ಅನನ್ಯ ಭಟ್ ಮತ್ತು ಕೀರ್ತನ ಹೊಳ್ಳ ಅಮೆರಿಕದ ಜೋರ್ಡನ್ ರಾಬರ್ಟ್ ಕಿರ್ಕ್ ಹಾಡುಗಳಿಗೆ ದನಿಯಾಗಿದ್ದಾರೆ. ನಿರ್ಮಾಪಕರು ನಾಗೇಶ್ ಗೋಪಾಲ್, ಸಂಗೀತ ಮಯೂರೇಶ್ ಅಧಿಕಾರಿ, ಛಾಯಾಗ್ರಹಣ ಅಶ್ವಿನ್ ಕೆನಡಿ, ಸಂಕಲನ ಮನು ಶೆಡ್ಗಾರ್. ಈ ತಾರಾಗಣದಲ್ಲಿ ನವೀನ್ ಶಂಕರ್, ಅಪೂರ್ವ ಭರದ್ವಾಜ್, ಪದ್ಮಾವತಿ ರಾವ್, ಸ್ಪಂದನಾ ಪ್ರಸಾದ್, ಶ್ವೇತಾ ಶ್ರೀನಿವಾಸ್ ಅವರಿದ್ದಾರೆ. ಈ ಚಿತ್ರಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಮುಂದಿನ ಸಿನಿಮಾ ರಾವುತ ಅಂತ. ರಾವುತ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಈ ಸಿನಿಮಾ ಅಂದ್ರೆ, ಇದೊಂದು ಸೈಂಟಿಫಿಕ್ ಫಿಕ್ಷನ್ thriller ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಈ ಸಿನಿಮಾ ಈ ಗಂಡುಗಲಿ ಕುಮಾರರಾಮನ ಕಾಲದ ಸಾಮಾನ್ಯ ಜನರ ಮತ್ತು ಸಾಧಕರ ಸುತ್ತ ಹೆಣೆದಂತಹ ಒಂದು ಕಥೆ. ಇದರಲ್ಲಿ ಸಾವಿನ ನಂತರ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕ್ಲೈಮ್ಯಾಕ್ಸ್ನಲ್ಲಿ ವಿಭಿನ್ನವಾಗಿ ಪ್ರಯತ್ನ ಮಾಡಿ ತೋರಿಸಿದ್ದಾರೆ. ವೇಷಭೂಷಣಗಳು, ಮಾತುಗಳು ಉತ್ತರ ಕರ್ನಾಟಕದ ಶೈಲಿಯಲ್ಲಿದ್ದು ಇದೊಂದು ಕನ್ನಡದ ಇನ್ನೊಂದು ನಾಗಮಂಡಲ ಆಗುವ ಲಕ್ಷಣಗಳಿವೆ. ಶ್ರೀ ವಿಶ್ವಕರ್ಮ ಸಿನಿಮಾಸ್ ಬ್ಯಾನರ್ನಡಿ ಈರಣ್ಣ ಸುಭಾಷ್ ಬಡಿಗೇರ್ ನಿರ್ಮಾಣ ಮಾಡಿದ್ದು, ಸಿದ್ದು ವಜ್ರಪ್ಪ ಅವರ ಚೊಚ್ಚಲ ನಿರ್ದೇಶನದ ಸಿನಿಮಾ ಇದು. ಈ ಸಿನಿಮಾವನ್ನ 30 ದಿನದಲ್ಲಿ ಚಿತ್ರೀಕರಣ ಮಾಡಿ ಮುಗಿಸಿದೆ ಚಿತ್ರತಂಡ. ಸಂಗೀತವನ್ನ ಸುಚಿನ್ ಶರ್ಮಾ, ಸಂಕಲನವನ್ನ ಅರವಿಂದ್ ರಾಜ್, ತಾರಾಗಣದಲ್ಲಿ ರಾಜ್ ಪ್ರವೀಣ್, ಭವಾನಿ ಪುರೋಹಿತ್, ಮಾರೇಶ್ ಕನಕಗಿರಿ, ನರಸಿಂಹಮೂರ್ತಿ, ರಾಘವ್ ಗೌಡಪ್ಪ, ಹರ್ಷ ಶ್ರೀಶೈಲ ಮುಂತಾದವರು ನಟಿಸಿದ್ದಾರೆ. ಇನ್ನು ಮುಂದಿನ ಸಿನಿಮಾಕ್ಕೆ ಹೋಗೋದಾದ್ರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಏನಿದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ? ಈ ನಡುವೆ ಚಿತ್ರ ವಿಚಿತ್ರ ಹೆಸರುಗಳಿಂದ ಸಿನಿಮಾಗಳು ಮೂಡ್ತಾ ಇರೋದಕ್ಕೆ ಹಿಂದಿನ ಒಂದು ಕಾನ್ಸೆಪ್ಟನ್ನು ನಾವು ಅರ್ಥ ಮಾಡಿಕೊಂಡು ಸಿನಿಮಾ ನೋಡಬೇಕು ಅನ್ನೋದು ನನ್ನ ಕಳಕಳಿ. ಬರೀ ಸಿನಿಮಾ ನೋಡೋದಷ್ಟೇ ಅಲ್ಲ, ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾ ನೋಡಬೇಕು ಅನ್ನೋದು FMCಯ ಆಸೆ ಹಾಗೂ ನಿಮ್ಮ ಕಾಕಾನ ಆಸೆ ಕೂಡ. ಬನ್ನಿ, ಈ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಏನಿದು ಅಂದ್ರೆ ಇದೊಂದು ಕಾಮಿಡಿ horror ಸಿನಿಮಾ. ಒಂದು ಮನೆಯಲ್ಲಿ ನಡೆಯೋ ನಾಯಕಿ ಪ್ರಧಾನ ಕಥೆ ಇದು. ಇನ್ಸ್ಟಂಟ್ ಕರ್ಮ ಥೀಮ್ ಮೇಲೆ ಮಾಡಿದಂತಹ ಒಂದು ಚಿತ್ರ. ನಾವು ಮಾಡಿದ ಪಾಪಕ್ಕೆ ಶಿಕ್ಷೆನ ಇಲ್ಲೇ ಅನುಭವಿಸಬೇಕು ಅನ್ನುವಂತಹ ಸಾರುವ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸಿನಿಮಾದಲ್ಲಿ horror ಜೊತೆ ದೈವಿಕ ಅಂಶನೂ ಇದೆ ಅಂತದೆ ಚಿತ್ರತಂಡ. ಟಗರು ಖ್ಯಾತಿಯ ರಿಷಿಕಾ ರಾಜ್ ಹಾಗೂ ಶೌರ್ಯ ವಿಕಾಸ್ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರಕ್ಕೆ ಪವರ್ ಸ್ಟಾರ್ ಪುನೀತ್ Raj kumar ತಮ್ಮ ಕೊನೆಯ ಹಾಡನ್ನು ಹೇಳಿದ್ದಾರೆ. ಅಲ್ಲದೆ ರಿಯಲ್ ಸ್ಟಾರ್ ಉಪೇಂದ್ರ ಕೂಡ ಒಂದು ಹಾಡಿಗೆ ದನಿಯಾಗಿದ್ದಾರೆ. ಹಾಗಾದ್ರೆ ನೋಡ್ಲೇಬೇಕಲ್ವಾ ಯಾವ ಥರ ಇದೆ ಅಂತ. ಇದರ ನಿರ್ಮಾಪಕರು ಪ್ರಶಾಂತ್ ಬೆಂಗಳೂರು, ನಿರ್ದೇಶಕರು ರತ್ನತೀರ್ಥ, ಸಂಗೀತ ವಿಜಯರಾಜ್, ಕೊರಿಯೋಗ್ರಫಿ ಇಮ್ರಾನ್ ಸರ್ದಾರಿಯಾ, ಛಾಯಾಗ್ರಹಣ ಸತೀಶ್ ರಾಜೇಂದ್ರನ್, ಸಂಕಲನ ಉಜ್ವಲ್ ಚಂದ್ರ, ಬ್ಯಾಕ್ಗ್ರೌಂಡ್ ಸ್ಕೋರ್ ಸತ್ಯ ರಾಧಾಕೃಷ್ಣ, ಸಾಹಸ ಡಿಫರೆಂಟ್ ಡ್ಯಾನಿ ಅವರು. ತಾರಾಗಣದಲ್ಲಿ ಋಷಿಕಾ ರಾಜ್, ಶೌರ್ಯ ವಿಕಾಸ್, ಸ್ಪೆಷಲ್ ಅಪಿಯರೆನ್ಸ್ನಲ್ಲಿ ರಿಷಿ ವಿಜಯ್ ಕೂಡ ಇದ್ದಾರೆ. ಚೆಂಡೂರು ವಿಜಯ್ ಚೆಂಡೂರು, ರಘು ರಾಮನಕೊಪ್ಪ, ಕುರಿರಂಗ, ಶಂಕರಶ್ವತ್, ಸುಮಂತ ಸೂರ್ಯ, ಪರಶುರಾಮ್ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಮುಂದಿನ ಸಿನಿಮಾಗೆ ಹೋಗೋದು ಅಂತಾದರೆ ರಾಜರಾಣಿ ಅನ್ನುವಂಥ ಒಂದು ಸಿನಿಮಾ. ಏನು ಈ ಸಿನಿಮಾ ಅಂದರೆ ಕನ್ನಡದಲ್ಲಿ ಜನವರಿ 31ಕ್ಕೆ ತೆರೆ ಕಾಣ್ತಾ ಇರುವಂತಹ ಈ ಒಂದು ಸಿನಿಮಾ ಇಟ್ಟಿಗೆ ಗೂಡ್ನಲ್ಲಿ ರಾಜರಾಣಿಯರು ಅನ್ನೋ ಟ್ಯಾಗ್ ಲೈನ್ನೊಂದಿಗೆ ರಾಜರಾಣಿ ಸಿನಿಮಾದಲ್ಲಿ ಇಬ್ಬರು ನಾಯಕರಿದ್ದಾರೆ, ನಾಯಕಿಯರಿದ್ದಾರೆ. ಇದೊಂದು ನಾಯಕಿ ಕಾಣೆಯಾಗುವುದರ ಸುತ್ತ ಹೆಣೆದಂತ ಒಂದು ಕಥೆ. ಪ್ರೀತಿಯನ್ನು ಒಳಗೊಂಡ ಕುತೂಹಲ ಭರಿತ ಕುಟುಂಬ ಸಮೇತರಾಗಿ ನೋಡಬಹುದಾದ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಕನ್ನಡ, ತಮಿಳಿನಲ್ಲಿ ನಟಿಸಿ ಅನುಭವ ಇರುವಂತಹ ಬಳ್ಳಾರಿ ಮೂಲದ ರಣಧೀರ್ ಅವರು ನಿರ್ದೇಶನ ಮಾಡಿ ನಾಯಕನಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಚಿತ್ರೀಕರಣ ಬೆಂಗಳೂರು, ಚಿಕ್ಕಮಗಳೂರು, ಮಂಗಳೂರು, ಕೋಲಾರ ಹಾಗೂ ಮಾಲೂರಿನಲ್ಲಿ ನಡೆದಿತ್ತು. ನಿರ್ಮಾಪಕರು ವಿಜಯ್ ಬಳ್ಳಾರಿ, ನೇತ್ರಾವತಿ ಮಲ್ಲೇಶ್, ಮಧುಸೂದನ್ ಹಾಗೂ ಲೀಲಾ ಅವರು. ಸಂಗೀತವನ್ನ ಸುಧನ್ ಪ್ರಕಾಶ್ ಅವರು ನೀಡಿದ್ದಾರೆ. ಛಾಯಾಗ್ರಹಣ ಮಧು ಅವರು, ಸಂಕಲನ ನಿಶಿತ್ ಪೂಜಾರಿ. ತಾರಾಗಣದಲ್ಲಿ ರಣಧೀರ್, ರಿತನ್ಯಾ ಶೆಟ್ಟಿ, ಬಿರಾದಾರ್, ಗಿರಿಜಾ ಲೋಕೇಶ್, ಕಿಲ್ಲರ್ ವೆಂಕಟೇಶ್ ಇಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರವನ್ನ ಮಾಡಿದ್ದಾರೆ. ಇನ್ನೊಂದು ಸಿನಿಮಾ ಮಾರ್ಕೋ ಅಂತ. ಈ ಒಂದು ಸಿನಿಮಾ ಮಾರ್ಕೋದಲ್ಲಿ ಏನು, ಇದು ಆಕ್ಷನ್ thriller ಸಿನಿಮಾ. ಕಳೆದ ಡಿಸೆಂಬರ್ 20ರಂದು ಮಲಯಾಳಿ ಭಾಷೆಯಲ್ಲಿ ತೆರೆಕಂಡ ಈ ಚಿತ್ರ ಈಗ ಜನವರಿ 31ಕ್ಕೆ ಕನ್ನಡ ಭಾಷೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಶರೀಫ್ ಮೊಹಮ್ಮದ್ ನಿರ್ಮಿಸಿದ ಈ ಚಿತ್ರವನ್ನ ಹನೀಫ್ ಅದೇನಿ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಉನ್ನಿ ಮುಕುಂದನ್ ಹಾಗೂ ಯುಕ್ತಾ ಥೆರೇಜಾ ಮುಖ್ಯ ಪಾತ್ರದಲ್ಲಿದ್ದಾರೆ. ಇವಿಷ್ಟು ಕನ್ನಡದಲ್ಲಿ ತೆರೆ ಕಾಣುವ ಸಿನಿಮಾಗಳು. 9+1, 9 ಕನ್ನಡ ಸಿನಿಮಾಗಳು, 1 ಮಾರ್ಕೋ ರೀಮೇಕ್ ಸಿನಿಮಾ. ಇನ್ನ ಬೇರೆ ಭಾಷೆಯ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಹಿಂದಿಯಲ್ಲಿ ಒಂದು ಸಿನಿಮಾ ದೇವ ಅಂತ action thriller. High profile murder ಕೇಸೊಂದನ್ನ ಕಂಡುಹಿಡಿಯುವ ನಿಟ್ಟಿನಲ್ಲಿ ಅದ್ಭುತ ಪೊಲೀಸ್ ಅಧಿಕಾರಿಯ ಆಕ್ಷನ್ ಪ್ಯಾಕ್ಡ್ ಸಿನಿಮಾದಲ್ಲಿ ಶಹೀದ್ ಕಪೂರ್ ಅಭಿನಯಿಸಿದ್ದಾರೆ. ಇನ್ನು ತಮಿಳು ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ 2 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದೆ. ಜನವರಿ 30ಕ್ಕೆ ವೀರ ಧೀರ ಸೂರನ್ ಅನ್ನುವಂಥ ಆಕ್ಷನ್ thriller, ಜನವರಿ 31ಕ್ಕೆ ಅಘಾತಿಯ ಅನ್ನುವಂಥ ಆಕ್ಷನ್ ಅಡ್ವೆಂಚರಸ್ ಫ್ಯಾಂಟಸಿ thriller, ಇದರಲ್ಲಿ ಅರ್ಜುನ್ ಸರ್ಜಾ ಅಭಿನಯಿಸಿದ್ದಾರೆ. ಇನ್ನು 2 Telugu ಸಿನಿಮಾಗಳು, ಮಹಿಷ ಅನ್ನುವಂಥದ್ದು, ಇದು ಸಸ್ಪೆನ್ಸ್ thriller. ಇದು ಜನವರಿ 24ಕ್ಕೆ ತೆರೆ ಕಾಣಬೇಕಾಗಿತ್ತು. ನಾವು ಹಿಂದೆನೂ ಕೂಡ ಈ ವಿಷಯದ ಬಗ್ಗೆ ಹೇಳಿದ್ವಿ. ಕಾರಣಾಂತರದಿಂದ ಈಗ ಇದು ಜನವರಿ 31ಕ್ಕೆ ತೆರೆ ಕಾಣ್ತಾ ಇದೆ. ಇನ್ನೊಂದು ರೊಮ್ಯಾಂಟಿಕ್ ಲೈಫ್ ಅನ್ನುವಂತಹ Telugu ಸಿನಿಮಾ. ಇನ್ನು Malayalam ಸಿನಿಮಾಕ್ಕೆ ಬಂದ್ರೆ ಉರುಜಾತಿ ಜಾತಕಂ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ, ಪೊನ್ಮನ್ ಅನ್ನುವಂತಹ ಸಿನಿಮಾ ಜನವರಿ 30ಕ್ಕೆ. ಪರನ್ನು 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 ಚಲ್ಲನ್ ಎನ್ನುವಂತಹ ಒಂದು ಸಿನಿಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಇಂಗ್ಲಿಷ್ ಸಿನಿಮಾಗಳು ಎರಡು ಸಿನಿಮಾಗಳು, ಕಾನ್ಕ್ಲೇವ್ ಅನ್ನುವಂತಹ thriller ಸಿನಿಮಾ, ಕಂಪ್ಯಾನಿಯನ್ ಅನ್ನುವಂತಹ ಸೈಕಾಲಜಿಕಲ್ ರೊಮ್ಯಾಂಟಿಕ್ thriller ಸಿನಿಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು 20 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಹೀಗಾಗಿ ಇಲ್ಲಿ ಮುಂದಿನ ಘಟ್ಟವನ್ನು ಸ್ವಲ್ಪ ಮೊಟಕು ಮಾಡಿ ನಿಮಗೆ ಒಂದು ಸ್ವಾರಸ್ಯಕರ ವಿಷಯವನ್ನು ಮಾತ್ರ ನಾನು ಹೇಳ್ತೇನೆ. ಯಾಕೆಂದರೆ ಬಹಳಷ್ಟು ಜನ ಇಲ್ಲ ಈ ಸ್ವಾರಸ್ಯಕರ ವಿಷಯಗಳನ್ನ ತಗೊಂಡು ನೀವು ಬರ್ತಾ ಇದ್ರಿ, ನಮಗೆ ತುಂಬಾ ಇಷ್ಟ ಆಯಿತು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಈ ವಾರ ಸಾಕಷ್ಟು ಸಿನಿಮಾಗಳು ತೆರೆ ಕಾಣ್ತಾ ಇರೋದ್ರಿಂದ ಅಲ್ಲಿ ಜಾಸ್ತಿ ಹೇಳಕ್ ಆಗ್ತಾ ಇಲ್ಲ. ಹೀಗಾಗಿ ಒಂದೇ ಒಂದು ಸ್ವಾರಸ್ಯಕರ ವಿಷಯವನ್ನ ನಾನು ನಿಮಗೆ ಹೇಳ್ತೇನೆ. ನೀವೆಲ್ಲರೂ ಕೂಡ Shankar Guru ಅನ್ನುವಂಥ ಒಂದು ಸಿನಿಮಾವನ್ನ ನೋಡಿರ್ಬೋದು. ತುಂಬಾ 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 ಹೆಸರು ಮಾಡಿರುವಂತಹ ಒಂದು ಸಿನಿಮಾ. Raj kumar ಅವರು ದ್ವಿಪಾತ್ರದಲ್ಲಿ ಇದ್ರು, ಶಂಕರ್ ಹಾಗೂ ಗುರು ಅಂತ. ಈ ಸಿನಿಮಾಗೆ ಡ್ರೈವರ್ಗಳ ಹೆಸರಿಟ್ಟಿದ್ರು, ಟ್ಯಾಕ್ಸಿ ಡ್ರೈವರ್ಗಳ ಹೆಸರಿಟ್ಟಿದ್ರು ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ಒಂದು ಸ್ವಾರಸ್ಯಕರ ಘಟನೆ. Shankar Guru ಸಿನಿಮಾ ಮೊದಲಿಗೆ ಮುಗಿಯದ ಮಾತು ಅನ್ನುವಂಥ ಒಂದು ಹೆಸರನ್ನ ಇಡಲಾಗಿತ್ತು. ಆದರೆ ಈ ಚಿತ್ರೀಕರಣ ಕಾಶ್ಮೀರದಲ್ಲಿ ನಡೆಯುವಾಗ ಜನರು ಸಿನಿಮಾ ಹೆಸರು ಏನು ಅಂತ ಕೇಳ್ತಾ ಇದ್ರು. ಎಸ್ಪೆಷಲಿ ಈ ಟ್ಯಾಕ್ಸಿ ಡ್ರೈವರ್ ಆಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಏನೋ ಒಂದು ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಸಿನಿಮಾ ಹೆಸರು ಏನು ಅಂತ ಕೇಳ್ತಾರೆ. ಅವ್ರಿಗೆ ಈ ಮುಗಿಯದ ಮಾತು ಅಂತ ಹೇಳಿದ್ರೆ ಅರ್ಥನೇ ಆಗ್ತಾ ಇರಲಿಲ್ಲ. ಆಗ ಚಿತ್ರೀಕರಣದಲ್ಲಿ ತೊಡಗಿಕೊಂಡಿದ್ದಂಥ ಸ್ಥಳೀಯರು ಹೇಳಿದ್ರು, ಇಲ್ಲಪ್ಪ ಇದರಲ್ಲಿ ಇಬ್ರು ನಾಯಕರಿದ್ದಾರೆ, ಒಬ್ರು ಶಂಕರ ಅಂತ ಮತ್ತೆ ಒಬ್ರು ಗುರು ಅಂತ. ಅವಾಗ ಅಲ್ಲಿರುವಂತಹ ಟ್ಯಾಕ್ಸಿ ಡ್ರೈವರ್ಗಳು, ಹೋಗೋರು ಬರೋರು, ಅವರೆಲ್ಲರೂ ಏನ್ ಹೇಳಕ್ ಶುರು ಮಾಡಿದ್ರು ಅಂದ್ರೆ, ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಅಲ್ಲಿ ಶಂಕರ್ ಮತ್ತು ಗುರು ಸಿನಿಮಾ ನಡೀತಾ ಇದೆ ಅಂತ ಹೇಳಿದ್ರು. ಕೊನೆಗೆ Raj kumar ಅವ್ರಿಗೆ ಹೌದಲ್ಲ, ಇದೊಂದು ಒಳ್ಳೆ ಹೆಸರಲ್ಲ ಅನ್ಕೊಂಡು ಆ ಹೆಸರನ್ನೇ ಈ ಸಿನಿಮಾಗೆ ಅವರು ಪ್ರಪೋಸ್ ಮಾಡಿದ್ರು ಅಂತ. ನೋಡಿ, ಮುಗಿಯದ ಮಾತು ಅನ್ನೋ ಸಿನಿಮಾ Shankar Guru ಆಗಿ ಬದಲಾಗಿದ್ದು ಒಬ್ಬ ಟ್ಯಾಕ್ಸಿ ಡ್ರೈವರ್ಗಳಿಂದ ಹಾಗೂ ಆಟೋ ಡ್ರೈವರ್ಗಳಿಂದ. ಸ್ವಾರಸ್ಯಕರವಾಗಿದೆ ಅಲ್ವಾ? ಇನ್ನು ಮುಂದೆ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೆ ನಾನು ಹೊಸ ಹೊಸ ಸಿನಿಮಾಗಳು ಯಾವ್ಯಾವುದು ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಸಿನಿಮಾ ಒಂದು ಮನರಂಜನೆ ಜೊತೆಗೆ ಸೋಷಿಯಲ್ ಮೆಸೇಜ್ ಕೊಡುವಂತಹ ಒಂದು ಕಾಯಕವೂ ಕೂಡ ಆಗಿದೆ. ಹೀಗಾಗಿ ನೀವೆಲ್ಲರೂ ಕೂಡ ಸಿನಿಮಾವನ್ನ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಯಾಕೆ ಅಂತ ಹೇಳಿದ್ರೆ, ನೀವು ಚಿತ್ರಮಂದಿರಗಳಿಗೆ ಸಿನಿಮಾಗಳಿಗೆ ಹೋಗಿ ನೋಡ್ದಿಲ್ಲ ಅಂದ್ರೆ ಸಿನಿಮಾ ಮಾಡುವವರಿಗೆ ಹಾಕಿದ ಬಂಡವಾಳ ಭಯ ಬರೋದಿಲ್ಲ. ಹೀಗಾಗಿ ಈ ಒಂದು ಉದ್ದೇಶದಿಂದ ಮುಂದೆ ಬರುವ ಸಿನಿಮಾಗಳು ಕಡಿಮೆಯಾಗಬಹುದಾ ಅನ್ನುವಂಥ ಒಂದು ಆತಂಕ ಇದೆ. ಆ ಕಾರಣದಿಂದ ನೀವು ಚಿತ್ರರಂಗವನ್ನ support ಮಾಡಿ, ಸಿನಿಮಾ ಮಂದಿರಕ್ಕೆ ಹೋಗಿ ಚಿತ್ರವನ್ನ ನೋಡಿ. ನಾವು ಮತ್ತೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ಮುಂದಿನ ವಾರ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಧನ್ಯವಾದಗಳು.